Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳ ನೇಮಕಾತಿಯ ಕುರಿತು ಒಂದಷ್ಟು ವಿಷಯವನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈಗ ಆಲ್ರೆಡಿ ಅವರು 22/9/2025ಕ್ಕೆ ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿದ್ದಾರೆ. ಆ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತಹ ತುಂಬಾ ಮುಖ್ಯವಾದಂತಹ ಮಾಹಿತಿಯನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಆ ನೋಟಿಫಿಕೇಶನ್ ಅನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ವಿಡಿಯೋನ ಪಾಸ್ ಮಾಡಿ ಆ ನೋಟಿಫಿಕೇಶನ್ ಅನ್ನ ನೋಡ್ಕೋಬಹುದು. ಇಲ್ಲಿ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ, ಅಂದ್ರೆ ಎಂಡ್ ವರೆಗೂ ವಿಡಿಯೋನ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ನಿಮಗೆ ಸಿಗುತ್ತೆ. ನೀವೇನಾದ್ರೂ ಸ್ಕಿಪ್ ಮಾಡಿದ್ರೆ ಮಾಹಿತಿ ಸ್ಕಿಪ್ ಆಗುವಂತಹ ಸಾಧ್ಯತೆ ಇರೋದ್ರಿಂದ ನಿಮ್ಮ ಕನ್ಫ್ಯೂಸ್ಗಳು ಮತ್ತು ನಿಮಗೆ ಗೊಂದಲಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಇದನ್ನ ಪೂರ್ತಿಯಾಗಿ ನೋಡಿದ ಮೇಲೆ ಏನಾದ್ರೂ ನಿಮಗೆ ಕನ್ಫ್ಯೂಷನ್ ಇದ್ರೆ ಅವಾಗ ನೀವು ನಿಮ್ಮ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಬಹುದು. ಅಂತಹ ಡೌಟ್ಸ್ ಗಳಿಗೆ ಅಥವಾ ಅಂತಹ ಕಮೆಂಟ್ ಗಳಿಗೆ ನಾನು ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಹಾಗೇನೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಈ ರೀತಿಯಾದಂತಹ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಅಭ್ಯರ್ಥಿಗಳು ಏಡೆಡ್ ಸ್ಕೂಲಲ್ಲಿ ಜಾಯಿನ್ ಆಗಬೇಕು ಅಂತ ಹೇಳಿ ಕನಸು ಕಂಡಿರ್ತಾರೆ. ಲ್ಯಾಕ್ ಆಫ್ ಇನ್ಫಾರ್ಮೇಶನ್, ಏನೇನೋ ಮಾಹಿತಿ ಗೊತ್ತಿರದೇ ಇರುವಂತಹ ಕಾರಣಕ್ಕಾಗಿ ತುಂಬಾ ಕಷ್ಟವನ್ನ ಅನುಭವಿಸ್ತಾರೆ. ಸೊ ಅದಕ್ಕೋಸ್ಕರನೇ ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಈ ವಿಡಿಯೋ ರೀಚ್ ಆಗ್ಲಿ. ವಾಟ್ಸ್ಆಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ನಿಮ್ ಡೌಟ್ಗಳಿದ್ರೆ ನಿಮ್ಮ ಡೌಟ್ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಒಂದಷ್ಟು ಜನರಲ್ ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಯಾಕಂತ ಹೇಳಿದ್ರೆ 22/9/2025ರಲ್ಲಿ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಇದನ್ನ ನೀವು ಮಸ್ಟ್ ಅಂಡ್ should ಆಗಿ ತಿಳ್ಕೊಂಡಿರ್ಲೇಬೇಕು. ಎಲ್ಲಿಂದ ಎಲ್ಲಿವರೆಗೂ ಪೋಸ್ಟ್ ಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಆ ನೋಟಿಫಿಕೇಶನ್ ಅಲ್ಲೇ ಇರುವಂತದ್ದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಎಲ್ಲಿಂದ ಎಲ್ಲಿವರೆಗೂ ಅಂತ ಹೇಳಿದ್ರೆ 1ನೇ ತಾರೀಕು 1ನೇ ತಿಂಗಳ 2016ರಿಂದ 31/12/2020ರವರೆಗಿನ ಹುದ್ದೆಗಳನ್ನ, ಅಂದ್ರೆ ಖಾಲಿ ಇರ್ತಕ್ಕಂತಹ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಒಂದ್ ಪಾಯಿಂಟ್ ನಾನು ನಿಮ್ಗೆ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ನಾನು ಕೊಡ್ತಾ ಇರ್ತಕ್ಕಂತಹ ಈ ಮಾಹಿತಿ ಪ್ರೌಢಶಾಲೆಗೆ ಸಂಬಂಧಪಟ್ಟಿರುವಂತಹ ಮಾಹಿತಿ ಆಗಿರುತ್ತೆ ವಿನಃ ಲೋವರ್ ಕ್ಲಾಸ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರಲ್ಲ. ಇದು ಪ್ರೌಢಶಾಲೆಗೆ ಸಂಬಂಧಪಟ್ಟಂತಹ ಮಾಹಿತಿ. ಅವ್ರು ಬಿಟ್ಟಿರೋದೇ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಏನು ಒಂದಷ್ಟು ಮಾಹಿತಿ ಇದೆ, ಆ ಮಾಹಿತಿಯನ್ನ ಕುರಿತು 22ನೇ ತಾರೀಕಿಗೆ, ಹೋದ ತಿಂಗಳ 22ನೇ ತಾರೀಕಿಗೆ ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ರು. ಸೊ ಅದನ್ನ ಕುರಿತು ನಾನು ಮಾತಾಡ್ತಾ ಇರುವಂತದ್ದು. ಸೊ ಎಲ್ಲಿಂದ ಎಲ್ಲಿವರೆಗೂ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ? 1/1/2016ರಿಂದ 31/12/2020ರವರೆಗೆ. ಈಗ ನಿಮಗೆ ಡೌಟ್ಗಳು ಜಾಸ್ತಿ ರೈಸ್ ಆಗಕ್ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಪೂರ್ತಿ ನೋಡಿರಲ್ಲ, ಈಗ ಕಮೆಂಟ್ ಬಾಕ್ಸಿಗೆ ಹೋಗ್ಬಿಡ್ತೀರಿ. ದಯವಿಟ್ಟು ಹಾಗೆ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಸೊ ಮೊದಲೇ ಡೌಟ್ ನಾನು ನಿಮ್ಗೆ ಇಲ್ಲೇ ನೀವು ಕಮೆಂಟ್ ಹಾಕೋಕ್ಕಿಂತ ಮುಂಚೆನೆ ಕ್ಲಾರಿಫೈ ಮಾಡಿಬಿಡ್ತೀನಿ. 2016ಕ್ಕಿಂತ ಮುಂಚೆನೆ ಹುದ್ದೆ ಖಾಲಿ ಇತ್ತು ಅಂದ್ರೆ ಏನ್ ಮಾಡ್ಬೇಕು ಸರ್, ಅದನ್ನ ತುಂಬಿಕೊಳ್ತಾರಾ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿ ತುಂಬಿಕೊಳ್ತಾರೆ. 2014 ಆಗಿರ್ಬೋದು, 2015ರಲ್ಲಿ ಹುದ್ದೆ ಖಾಲಿ ಆಗಿರ್ಲಿ ಅಥವಾ 2013ರಲ್ಲಿ ಹುದ್ದೆ ಖಾಲಿ ಆಗಿದ್ದು ಅದು ಇಲ್ಲಿವರೆಗೂ ಕೂಡ ವೆಕೆಂಟ್ ಆಗಿ ಉಳಿದಿತ್ತು ಅಂದ್ರೆ ಅದನ್ನ ಹುದ್ದೆಯನ್ನ ತುಂಬಿಕೊಳ್ತಾರ. ಯಾಕಂತ ಹೇಳಿದ್ರೆ ಇದಕ್ಕಿಂತ ಮುಂಚೆ ತುಂಬಿಕೊಳ್ಳಕ ಒಂದು ನೋಟಿಫಿಕೇಶನ್ ಮಾಡಿರ್ಬೇಕಲ್ಲ ಅವರು. ಆ ಸಂದರ್ಭದಲ್ಲಿ ಆ ಹುದ್ದೆಯನ್ನ ತುಂಬ್ಕೋಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಯಾವುದೋ ಒಂದು ರೀಸನ್ ನಿಂದ ಆ ಹುದ್ದೆ ಹಾಗೆ ವೇಕೆಂಟ್ ಆಗಿ ಉಳಿದಿರುತ್ತೆ. ಸೊ ಈಗ ಅದನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಇದೆ. ಇದು 2000 ಮತ್ತೆ 2016 ಅಂತ ಐತಲ್ಲ ಸರಿ ಇಲ್ಲ ಅಂತ ಕೇಳಬೇಡಿ. ಯಾಕಂತ ಹೇಳಿದ್ರೆ ಒಂದೊಂದು ಡೇಟಿಗೆ ಒಂದೊಂದು ರೀತಿಯಾದಂತಹ ಏನು ನೋಟಿಫಿಕೇಶನ್ ಅನ್ನ ಬಿಟ್ಟಿರ್ತಾರೆ. 2016ಕ್ಕಿಂತ ಹಿಂದೆ 2016ರವರೆಗೂ ತುಂಬಿಕೊಳ್ರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅಂದ್ರೆ 2015 31/12/2015ರವರೆಗೂ ತುಂಬಿಕೊಳ್ಳಿ ಅಂತ ಹೇಳಿ ಪರ್ಮಿಷನ್ ಕೊಟ್ಟಿರ್ತಾರೆ. ಸೊ ಅದು ಮುಗಿದಾದ್ಮೇಲೆ ಈಗ 1/1/2016ರಿಂದ 31/12/2020ರವರೆಗೆ ತುಂಬಿಕೊಳ್ಳಿ ಅಂತ ಹೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥದ್ದು ಯಾವ ರೀತಿ ಇರುತ್ತೆ, 1/1/2021ರಿಂದ ಮುಂದೆ ಎಲ್ಲಿವರೆಗೂ ಡೇಟ್ ಅನ್ನ ಕೊಡ್ತಾರೆ ಅಲ್ಲಿವರೆಗೂ ತುಂಬಿಕೊಳ್ಳಿ ಅಂತ ಹೇಳಿ ನೋಟಿಫಿಕೇಶನ್ ಅನ್ನ ಜಾರಿ ಮಾಡ್ತಾರೆ. ಸೊ ಇದಿಷ್ಟೇ. ಈಗ 20ರವರೆಗೂ 31/12/2020ರವರೆಗೂ ಏನ್ ಹುದ್ದೆಗಳು ಖಾಲಿ ಇದಾವೆ ಆ ಹುದ್ದೆಯನ್ನ ತುಂಬಿಕೊಳ್ಳೇಬೇಕು, ತುಂಬಿಕೊಳ್ತಾರೆ. ಸೊ ಇದು ಒಂದು ಡೌಟ್ ಕ್ಲಿಯರ್ ಆಯ್ತು. ಇನ್ನು ಇನ್ನೂ ಒಂದು ಕ್ವಶನ್ ಕೇಳ್ಬೋದು ನೀವು, ಸರ್ 2021ರ ಹುದ್ದೆ ಖಾಲಿ ಆಗಿದೆ ಅದನ್ನ ತುಂಬಿಕೊಳ್ತಾರಾ ಇಲ್ವಾ, ಅಥವಾ 22, 23ರ ಖಾಲಿ ಆಗಿದೆ ಅದನ್ನ ತುಂಬಿಕೊಳ್ತಾರಾ ಇಲ್ವಾ ಅಂತ ಕೇಳಿದ್ರೆ ತುಂಬಿಕೊಳ್ಳೋದಿಲ್ಲ. ಯಾಕಂದ್ರೆ ಪರ್ಮಿಷನ್ ಇರೋದೇ 31/12/2020ರವರೆಗೂ. ಅದರ ನಂತರದಲ್ಲಿ ಖಾಲಿಯಾಗಿರ್ತಕ್ಕಂತಹ ಹುದ್ದೆಯನ್ನ ಈ ಟೈಮ್ ಪೀರಿಯಡ್ ಅಲ್ಲಿ ತುಂಬಿಕೊಳ್ಳೋದಿಲ್ಲ. ಅದಕ್ಕೆ ಮತ್ತೊಂದು ಅವಕಾಶ ಕೊಡುವವರೆಗೂ ಅದನ್ನ ನೀವು ವೇಟ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಜಾಯಿನ್ ಆಗೋಕ್ಕಿಂತ ಮುಂಚೆ ಈ ರೀತಿಯಾದಂತಹ ಮಾಹಿತಿಯನ್ನ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಮಾಹಿತಿ ಅಂತ ಅಥವಾ ಏನೆಲ್ಲ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ, ತಾವು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಏನ್ ಮಾಹಿತಿ ನೋಡ್ಬೇಕು ನೀವು, ಹುದ್ದೆ ತೆರವಾದಂತಹ ಕಾರಣವನ್ನ ತಿಳ್ಕೊಬೇಕು. ಅದರಲ್ಲಿ ಕೇಳಿದ್ದಾರೆ, ಅದರಲ್ಲಿ ಆ ನೋಟಿಫಿಕೇಶನ್ ಅಲ್ಲಿ ಸೂಚನೆ ಕೊಟ್ಟಿದ್ದಾರೆ ಅವ್ರು ಏನಂತ, ನಿವೃತ್ತಿಯಿಂದ ಖಾಲಿಯಾಗಿದೆಯಾ ಅಥವಾ ರಾಜೀನಾಮೆಯಿಂದ ಖಾಲಿಯಾಗಿದೆಯಾ, ನಿಧನದಿಂದ ಖಾಲಿಯಾಗಿದೆಯಾ ಅಥವಾ ಇತರೆ ಯಾವುದೇ ಸಮ್ ಅದರ್ ರೀಸನ್ ಇಂದ ಖಾಲಿಯಾಗಿದೆಯಾ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಅಭ್ಯರ್ಥಿಗಳಾಗಿರ್ತಕ್ಕಂಥ ನೀವು ಕೂಡ ಇದನ್ನ ಸ್ಪಷ್ಟವಾಗಿ ತಿಳ್ಕೊಂಡಿರ್ಬೇಕು. ಆ ಹುದ್ದೆ ಯಾಕೆ ಖಾಲಿ ಆಯ್ತು, ಯಾವಾಗ ಖಾಲಿ ಆಯ್ತು, ಈ ವಿಷಯವನ್ನ ತಿಳ್ಕೊಂಡ್ರೆ ನೀವು ಈಸಿಯಾಗಿ ಅಲ್ಲಿ ಕಮಿಟ್ಮೆಂಟ್ ಆಗಬಹುದು. ಇನ್ನ ಏನು ಆನ್ಲೈನ್ ಮುಖಾಂತರ ನಡೆಯುತ್ತೆ ಹಾಗೆ ಹೀಗೆ ಅಂತ ಹೇಳಿ ತುಂಬಾ ಗೊಂದಲಗಳದಾವೆ. ಸೊ ಅಂತಹ ಗೊಂದಲಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆ ಕ್ಲಾರಿಫಿಕೇಶನ್ ಏನು ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ಆನ್ಲೈನ್ ಮುಖಾಂತರ ನಿಮ್ಮನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಿಲ್ಲ ಅವರು. ಸೊ ಆನ್ಲೈನ್ ಮುಖಾಂತರ ಏನ್ ನಡೆಯುತ್ತೆ ಅಂತ ಹೇಳಿದ್ರೆ, ಏನೆಲ್ಲ ಸ್ಕೂಲ್ನವರು ಇನ್ಫಾರ್ಮೇಶನ್ ಅನ್ನ ಕೊಡಬೇಕಾಗಿರುತ್ತೋ ಅದು ಎಲ್ಲವೂ ಕೂಡ ಆನ್ಲೈನ್ ಪ್ರೊಸೆಸ್ ಅಲ್ಲೇ ನಡೆಯುತ್ತೆ. ನಿಮ್ಮನ್ನ ಸೆಲೆಕ್ಷನ್ ಮಾಡಿದ ಮೇಲೆ paper table to table ಏನು ಹೋಗ್ಬೇಕಾಗಿರುತ್ತೆ ಅಂತಹ ಪ್ರೊಸೆಸ್ ಆನ್ಲೈನ್ ಮುಖಾಂತರ ನಡೆಯುತ್ತೆ. ನಿಮ್ಗೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರಲ್ಲ ಆನ್ಲೈನ್ ಅಲ್ಲಿ, ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಇರಲ್ಲ, ಇದ್ಯಾವುದು ಕೂಡ ನಿಮಗೆ ಗೊಂದಲ ಇರೋಲ್ಲ. ಆಮೇಲೆ ನಿಮ್ಮ ಸೆಲೆಕ್ಷನ್ ಕೂಡ ಯಾರಿಗೆ ಯಾರ ಅಥಾರಿಟಿಯಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅಥಾರಿಟಿಯಲ್ಲೇ ಇರುವಂತದ್ದು. ಅದು ಮೊದಲಿಂದನೂ ಹಾಗೆ ಇತ್ತು, ಈಗಲೂ ಕೂಡ ಹಾಗೆ ಇರುತ್ತೆ. ಮ್ಯಾನೇಜ್ಮೆಂಟ್ನವರೇ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ. ಇಂಟರ್ವ್ಯೂ ಮಾಡ್ಲಿಕ್ಕೆ ಇಲಾಖೆ ವತಿಯಿಂದ ಒಂದಷ್ಟು ಜನ ಬಂದಿರ್ತಾರೆ, SI ಬಂದಿರ್ತಾರೆ, ಅಂದ್ರೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಬಂದಿರ್ತಾರೆ. ಅವರೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಈ ಮ್ಯಾನೇಜ್ಮೆಂಟ್ನವರು ಒಂದಷ್ಟು ಪ್ರಶ್ನೆ ಕೇಳ್ತಾರೆ. End of the day selection ಮಾಡೋದು ಮ್ಯಾನೇಜ್ಮೆಂಟೇ. ಸೊ ಅವ್ರ ಕೈಯಲ್ಲೇ ಪವರ್ ಇರುವಂತದ್ದು. ಸೊ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆನ್ಲೈನ್ ಅಂತೆ ಆದಂತೆ ಇದಂತೆ ಅಂತ ಹೇಳಿ ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಅಂತ ಕನ್ಫ್ಯೂಸ್ಗಳು ತುಂಬಾ ಕ್ರಿಯೇಟ್ ಆಗಿದೆ. ಸೊ ಅದಕ್ಕೆ ಯಾರು ಭಯ ಪಡುವ ಅವಶ್ಯಕತೆ ಇಲ್ಲ. ಇನ್ನ ಈ ನೋಟಿಫಿಕೇಶನ್ ಅಲ್ಲಿ ಇದ್ದಿರ್ತಕ್ಕಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಏಡೆಡ್ ಸ್ಕೂಲ್ಗಳಿಗೆ 30/7/2025ರ ಒಳಗಾಗಿ ಆ ಶಾಲೆಯಲ್ಲಿ ಖಾಲಿ ಇರ್ತಕ್ಕಂಥ ಒಂದಷ್ಟು ಮಾಹಿತಿಯನ್ನ ಕೇಳಿದ್ರು. ಏನಂತ? ಶಾಲೆಗಳು ಮಾಹಿತಿಯನ್ನ ಇಂದೀಕರಿಸಲು ಮೊದಲು ನೀಡಲಾಗಿದ್ದ ದಿನಾಂಕ 30/7/2025, ಅದು ಆನ್ಲೈನ್ ಮೂಲಕ ಮಾಹಿತಿಯನ್ನ ಕಳಿಸ್ಬೇಕಾಗಿತ್ತು. ಈಗ ಆ ಶಾಲೆಯಲ್ಲಿ ಯಾವ ರೀತಿಯಾದಂತ ಮಾಹಿತಿ ಕೇಳಿದ್ರು ಸರ್ ಅಂತ ಕೇಳಿದ್ರೆ, 2025-26ನೇ ಸಾಲಿಗೆ ದಾಖಲಾಗಿರ್ತಕ್ಕಂತಹ ಎಲ್ಲಾ ಮಕ್ಕಳ ಆಧಾರ ಮೌಲ್ಯೀಕರಣವನ್ನ ಮುಖ್ಯೋಪಾಧ್ಯಾಯರು ಮತ್ತು ಬಿಇಒಗಳು 30/7/2025ರ ಒಳಗಾಗಿ ಮಾಡಬೇಕಾಗಿತ್ತು. ಬಟ್ ಒಂದಷ್ಟು ಶಾಲೆಗಳಲ್ಲಿ ಈ ರೀತಿಯಾದಂತಹ ಆನ್ಲೈನ್ ಅಪ್ಡೇಷನ್ ಆಗಿಲ್ಲ. ಅದಕ್ಕೋಸ್ಕರನೇ ರಿಕ್ರೂಟ್ಮೆಂಟ್ ಏನಾಗಿದೆ, ಲೇಟ್ ಆಗ್ತಾ ಇದೆ. ಸೊ ಆ ಏನು ಮಾಹಿತಿಯನ್ನ ಈ ಡೇಟ್ ಒಳಗಡೆ 30/7/2025ರ ಒಳಗಡೆನೆ ಕೊಡದೇ ಇರುವಂತಹ ಕಾರಣಕ್ಕಾಗಿ ಅವರು ಒಂದ್ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ, ಒಂದ್ ಎಕ್ಸ್ಟೆಂಡ್ ಮಾಡಿ ಕೊನೆಯ ದಿನಾಂಕವನ್ನ ನಿಗದಿಪಡಿಸಿದ್ರು. ಯಾವುದು ಅಂತ ಹೇಳಿದ್ರೆ, ಮಾಹಿತಿ ಇಂದೀಕರಿಸಲು ಕೊನೆಯ ಅವಕಾಶವನ್ನ 30/9/2025ರವರೆಗೂ ಕೊಟ್ಟಿದ್ರು. ಅಂದ್ರೆ ಕಳೆದ ತಿಂಗಳು 30ನೇ ತಾರೀಕಿನವರೆಗೂ ಈ ಮಾಹಿತಿಯನ್ನ ಅಪ್ಡೇಷನ್ ಮಾಡ್ಲಿಕ್ಕೆ ಕೊನೆಯ ದಿನಾಂಕವನ್ನ ಕೊಟ್ಟಿದ್ರು. ಇಷ್ಟರೊಳಗಡೆನೆ ನೀವು ಇಲ್ಲಿರ್ತಕ್ಕಂತಹ ಮಾಹಿತಿಯನ್ನ ಅಪ್ಡೇಟ್ ಮಾಡದೆ ಹೋದ್ರೆ ಮುಂದೆ ಆಗ ಹೋಗತಕ್ಕಂತಹ ಎಲ್ಲಾ ಏನು ಅಡೆತಡೆಗಳಿಗೆ ಮುಖ್ಯೋಪಾಧ್ಯಾಯರು ಮತ್ತು ಆ ಶಾಲಾ ಇಲಾಖೆ ಮತ್ತು ಆ ಬಿಇಒನೇ ಕಾರಣ ಅಂತ ಹೇಳಿ ಈ 22/9/2025ರ ನೋಟಿಫಿಕೇಶನ್ ಹೇಳ್ತಾ ಇದೆ. ಸೊ ಹಾಗಿದ್ರೆ ಏನೆಲ್ಲ ಮಾಹಿತಿಯನ್ನ ಅಪ್ಡೇಷನ್ ಮಾಡ್ಬೇಕಾಗಿದೆ ಅವರು 30/9/2025ರೊಳಗೆ ಏನ್ ಮಾಡ್ಬೇಕಾಗಿತ್ತು? 2000 ಅಂದ್ರೆ ಈ ವರ್ಷದ ಶೈಕ್ಷಣಿಕ ವರ್ಷಕ್ಕೆ ಎಷ್ಟು ಮಕ್ಕಳು ದಾಖಲಾಗಿವೆ, ಆ ದಾಖಲಾಗಿರ್ತಕ್ಕಂತಹ ಮಕ್ಕಳ ಆಧಾರ್ ಅಪ್ಡೇಷನ್ ಆಗ್ಬೇಕು. ಅದ್ರ ಜೊತೆ ಜೊತೆಗೆ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ, ಶಾಲೆಗೆ ಮಂಜೂರಾದ ಹುದ್ದೆಗಳು, ಆ ಏಡೆಡ್ ಸ್ಕೂಲ್ಗೆ ಮಂಜೂರಾಗಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಎಷ್ಟಿತ್ತು, ಈಗ ಸದ್ಯ ಆ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರ ಸಂಖ್ಯೆ ಎಷ್ಟಿದೆ, ಹಾಗೂ ಮತ್ತು ಖಾಲಿ ಹುದ್ದೆಗಳ ನೇಮಕ ಅಥವಾ ಖಾಲಿ ಹುದ್ದೆಗಳ ಮಾಹಿತಿಯನ್ನ ನೀಡುವುದು ಯಾವ್ದ್ರೊಳಗೆ, 30/9/2025ರೊಳಗೆ. ಈಗ ಏಡೆಡ್ ಸ್ಕೂಲ್ ಇರುತ್ತೆ, ಆ ಸ್ಕೂಲಲ್ಲಿ ಎಷ್ಟು ಮಕ್ಕಳು ದಾಖಲಾತಿಯನ್ನ ಹೊಂದಿದೆ, ಯಾವ ಇಸ್ವಿಗೆ, 2025-26ನೇ ಶೈಕ್ಷಣಿಕ ಸಾಲಿಗೆ ಎಷ್ಟು ಮಕ್ಕಳು ದಾಖಲಾತಿಯನ್ನ ಪಡ್ಕೊಂಡಿದ್ದಾವೆ, ಆ ಮಕ್ಕಳ ಪೂರ್ತಿಯಾದಂತಹ ಆಧಾರದ ಮೌಲ್ಯೀಕರಣವನ್ನ ಮಾಡಬೇಕು. ಅದ್ರ ಜೊತೆ ಜೊತೆಗೆ ಆ ಶಾಲೆಗೆ ಒಟ್ಟು ಮಂಜೂರಾಗಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಎಷ್ಟು, ಈಗ ಪ್ರಸ್ತುತವಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಶಿಕ್ಷಕರ ಅಥವಾ ಏನು ಹುದ್ದೆಗಳು ಎಷ್ಟು ಹುದ್ದೆಗಳು ಅಲ್ಲಿ ಪ್ರೆಸೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಖಾಲಿ ಇರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಎಷ್ಟು, ಆ ಶಾಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ, ಈ ಎಲ್ಲಾ ಮಾಹಿತಿಯನ್ನ 30/9/2025ರೊಳಗೆ ಅಪ್ಡೇಷನ್ ಮಾಡಬೇಕು. ಯಾರು ಮಾಡಬೇಕು ಅಂತ ಕೇಳಿದ್ರೆ ಮುಖ್ಯೋಪಾಧ್ಯಾಯರು ಮತ್ತು ಬಿಇಒ. ಈ ಮಾಹಿತಿಯನ್ನ, ಆಧಾರದ ಮೌಲ್ಯೀಕರಣ ಮಾಹಿತಿಯನ್ನ ಮುಖ್ಯೋಪಾಧ್ಯಾಯರು ಮತ್ತು ಬಿಇಒ ಮಾಡಬೇಕು. ಈ ಎಲ್ಲಾ ಮಾಹಿತಿಯನ್ನ ಬಿಇಒ ಅಂಡರ್ ಅಲ್ಲಿ ಬರ್ತಕ್ಕಂಥ ಮಾಹಿತಿ ಆಗಿರೋದ್ರಿಂದ ಆನ್ಲೈನ್ ಅಲ್ಲಿ ಬಿಇಒ ವೆರಿಫಿಕೇಶನ್ ಮಾಡಿರ್ಬೇಕು. ಸೊ ಇದೆಲ್ಲವೂ ಕೂಡ 22/9/2025ಕ್ಕೆ ಬಂದಿರತಕ್ಕಂತಹ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತಹ ಮಾಹಿತಿ. ಅಂದ್ರೆ ಈಗ ಆಲ್ರೆಡಿ ಮುಗಿದು ಹೋಗಿದೆ. ಈಗ 10ನೇ ತಿಂಗಳಲ್ಲಿ ಇದೀವಿ. ಸೊ 10ನೇ ತಿಂಗಳಲ್ಲಿ ನಾವು ಇನ್ನೊಂದು 15ರಿಂದ 20 ದಿನದ ಒಳಗಾಗಿ ಈ ಪ್ರೌಢಶಾಲೆಯ ಅಂದ್ರೆ ಅನುದಾನಿತ ಪ್ರೌಢಶಾಲೆಯ ನೇಮಕಾತಿಗೆ ಸಂಬಂಧಪಟ್ಟಂತಹ ರಿಕ್ರೂಟ್ಮೆಂಟ್ ಅನ್ನ ಅಥವಾ ನೋಟಿಫಿಕೇಶನ್ ಅನ್ನ ಖಂಡಿತ ಮಾಡ್ತಾರೆ. ಸೊ ಅದನ್ನ ನಾವು ಕಾಯ್ತಾ ಇದ್ದೀವಿ. ಸೊ ಮಾಡೇ ಮಾಡ್ತಾರೆ. ಯಾಕಂದ್ರೆ ಇದು ಡೆಡ್ಲೈನ್ ಆಗಿರೋದ್ರಿಂದ ಅಷ್ಟರಲ್ಲಿ ಎಲ್ಲವೂ ಕೂಡ ಪ್ರೊಸೆಸ್ ಮುಗಿದು ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಅಂದ್ರೆ ನೋಟಿಫಿಕೇಶನ್ ಅನ್ನ ಮಾಡ್ತಾರೆ. ಇದನ್ನೆಲ್ಲವನ್ನ ಹೊರತುಪಡಿಸಿ ಇನ್ನೊಂದಷ್ಟು ನಾನು ನಿಮಗೆ ಮಾಹಿತಿ ಕೊಡೋದಾದ್ರೆ, ನೀವು ಕಮಿಟ್ಮೆಂಟ್ ಆಗಿರೋಕೆ ಹೋಗಿರ್ತಕ್ಕಂತಹ ಶಾಲೆಯಲ್ಲಿ ಈಗ ಆಲ್ರೆಡಿ BEO ಬಂದು ವೆರಿಫೈ ಮಾಡಿದಾರಾ ಇಲ್ವಾ ಅಂತ ಮೊದಲು ಕೇಳಿ. ಯಾಕಂದ್ರೆ BEO ಬಂದು ಸ್ಕೂಲಿಗೆ ಬಂದು ಎಲ್ಲಾ ಮಕ್ಕಳ ದಾಖಲಾತಿಯನ್ನ ವೆರಿಫೈ ಮಾಡಿ ಎಲ್ಲಾ ಸಂಖ್ಯೆಯನ್ನ ನೋಡಿಕೊಂಡು ಎಷ್ಟು ಹುದ್ದೆಗಳು ಮಂಜೂರಾಗಿದ್ವು, ಎಷ್ಟು ಹುದ್ದೆಗಳು ಅಂದ್ರೆ ಅಲ್ಲಿ ಪ್ರೆಸೆಂಟ್ ಆಗಿ ಎಷ್ಟು ಮಂದಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿ ಬರ್ಕೊಂಡು ಹೋಗಿರ್ತಾರೆ. ಆಮೇಲೆ ಆ ಅಟೆಂಡೆನ್ಸ್ ಬುಕ್ ಅಲ್ಲೂ ಕೂಡ ಬರ್ದಿರ್ತಾರೆ. ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡ್ಬೇಕು. ನಾ ಯಾಕೆ ಇಷ್ಟ ಇನ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಫಿಸಿಕಲಿ ಅಂತಹ ಶಾಲೆಗಳಿಗೆ ವಿಸಿಟ್ ಮಾಡಿ ಅಟೆಂಡೆನ್ಸ್ ಬುಕ್ ಅಲ್ಲಿ ನೋಡಿ ಎಲ್ಲವನ್ನ ಡಿಸ್ಕಸ್ ಮಾಡಿ ಬಂದಿರೋದ್ರಿಂದನೇ ನಿಮ್ ಜೊತೆ ಇಷ್ಟು ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಆ ಶಿಕ್ಷಕರ ಹಾಜರಾತಿ ಪುಸ್ತಕದಲ್ಲಿ BEO visit ಮಾಡಿರ್ತಕ್ಕಂತಹ ದಿನಾಂಕ ಇರುತ್ತೆ, ಆಮೇಲೆ ಅವ್ರು ಬರೆದಿರ್ತಕ್ಕಂತಹ ಮಾಹಿತಿಯೂ ಕೂಡ ಇರುತ್ತೆ. ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ರು, ಎಷ್ಟು ಹುದ್ದೆ ಖಾಲಿ ಇದೆ ಅಂತ ಹೇಳಿ ಅಲ್ಲಿ ಬರ್ದಿರ್ತಾರೆ ಅವರು. ಅಥವಾ ಆ ಸಂದರ್ಶನದ ಬುಕ್ ಅಂತ ಸ್ಕೂಲಲ್ಲಿ ಇರುತ್ತೆ. ಯಾವೆಲ್ಲ ಅಧಿಕಾರಿಗಳು ಶಾಲೆಗೆ ಬಂದಂತಹ ಸಂದರ್ಭದಲ್ಲಿ ಒಂದು ನೋಟಿಸ್ ಅನ್ನ ಬರ್ದಿರ್ತಾರೆ ಅಥವಾ ವಿಸಿಟ್ ಮಾಡಿರ್ತಕ್ಕಂತಹ ಸಂದರ್ಶನವನ್ನ ಬರ್ದಿರ್ತಾರೆ. ಅಂತಹ ಸಂದರ್ಶನದ ಬುಕ್ ಅನ್ನ ನೀವು ಅಲ್ಲಿ ನೋಡಿ, ಅದರಲ್ಲಿ ಇನ್ ಡೀಟೇಲ್ ಆಗಿ ಬರೆದು ಹೋಗಿರ್ತಾರೆ ಅವರು. ಇಷ್ಟು ಹುದ್ದೆ ಖಾಲಿ ಅದಾವು ಅಥವಾ ಇದನ್ನ ತುಂಬ್ಕೋಬೇಕ ಬೇಡ ಅಂತ ಹೇಳಿ, ಪರ್ಮಿಷನ್ ಕೊಡ್ಬೇಕ ಬೇಡ ಅಂತ ಹೇಳಿ ಕೂಡ ಬರ್ದಿರ್ತಾರೆ. ಸೊ ದಾಖಲಾತಿ ಎಷ್ಟಿದೆ, ಇದಕ್ಕೆ ಈ ದಾಖಲಾತಿಯನ್ನ ಸುಧಾರಿಸ್ಬೇಕಾ ಅಥವಾ ಇಷ್ಟೇ ಇದ್ರೆ ಓಕೆನಾ, ಇದೆಲ್ಲವೂ ಕೂಡ ಅದರಲ್ಲಿ ಇರುತ್ತೆ. ಸೊ ಅಂತಹ ಮಾಹಿತಿಯನ್ನ ಸ್ಕೂಲಿಗೆ ವಿಸಿಟ್ ಮಾಡಿದಾಗ ದಯವಿಟ್ಟು ಅಂತಹ ಮಾಹಿತಿಯನ್ನ ಪಡೆದುಕೊಳ್ಳಿ. ಹಾಗೆ ಬ್ಲೈಂಡ್ ಆಗಿ ಹೋಗಿ ಯಾರೂ ಕೂಡ ಕಮಿಟ್ಮೆಂಟ್ ಆಗಬೇಡಿ. ಯಾಕಂತ ಹೇಳಿದ್ರೆ ಎಲ್ಲರ ಭವಿಷ್ಯವೂ ಕೂಡ ಒಂದೇ ಆಗಿರೋದ್ರಿಂದ ನಿಮ್ಮ ಭವಿಷ್ಯದ ಮೇಲೆ ನೀವೇ ಕಲ್ಲನ್ನ ಹಾಕೊಂಡಂಗಾಗತ್ತೆ. ಸೊ ಅದಕ್ಕೋಸ್ಕರನೇ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಇಂತಹ ಮಾಹಿತಿ ನಿಮಗೆ ಎಲ್ಲೂ ಕೂಡ ಸಿಗಲ್ಲ. ಸೊ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನ ಕೇರ್ಫುಲ್ ಆಗಿ ನೋಡಿಕೊಂಡು ಗಮನದಲ್ಲಿಟ್ಟುಕೊಂಡು ಕಮಿಟ್ಮೆಂಟ್ ಆಗಿ. ಸೊ ಇದಕ್ಕಿಂತ ಮುಂಚಿತವಾಗಿಯೇ ಒಂದಷ್ಟು ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ನಾನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಅಂತಹ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿದ್ದೀನಿ. ಅದನ್ನ ತಾವು ಹೋಗಿ ನೋಡಿಕೊಂಡು ಎಲ್ಲವನ್ನ ವೆರಿಫೈ ಮಾಡ್ಕೊಂಡಾದ್ಮೇಲೆ ಕಮಿಟ್ಮೆಂಟ್ ಆಗಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಏನಿದೆ ಇದೇ ತರ ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ಕ್ಲಾಸಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.